ಕರ್ನಾಟಕ ಹೈಕೋರ್ಟ್ಗೆ ಸಿಜೆ ಆಗಿ ಅಂಜಾರಿಯಾ ನೇಮಕ ಆಗಿದ್ದಾರೆ. ನಿಲಯ್ ವಿಪಿನ್ ಚಂದ್ರ ಅಂಜಾರಿಯಾ ನೇಮಕಕ್ಕೆ ರಾಷ್ಟ್ರಪತಿ ಅಂಕಿತವನ್ನು ಹಾಕಿರುವಂಥದ್ದು. ಗುಜರಾತ್ ಹೈಕೋರ್ಟ್ ಹಿರಿಯ ನ್ಯಾಯಮೂರ್ತಿ ಆಗಿದ್ದರು ಇವರು ಅಂಜಾರಿಯಾ. ಸೊ ಫೆಬ್ರವರಿ 24ರಂದು PS Dinesh Kumar ಅವರ ನಿವೃತ್ತಿ ಇದೆ. ಸೊ ಹಾಗಾಗಿ ತೆರವಾಗಿರುವಂಥ ಹುದ್ದೆಗೆ ಈಗ ನ್ಯಾಯಮೂರ್ತಿ ಅಂಜಾರಿಯಾ ಅವರ ನೇಮಕ ಆಗತ್ತೆ. ಸಿವಿಲ್ ಮತ್ತು ಸಾಂವಿಧಾನಿಕ ಪ್ರಕರಣಗಳಲ್ಲಿ ಇವರು ಪರಿಣತಿಯನ್ನು ಪಡೆದಿರುವಂಥವರು. ಸೊ ಹಾಗಾಗಿ ಈಗ ಸಿಜೆ ಅಂತಂದರೆ ಮುಖ್ಯ ನ್ಯಾಯಮೂರ್ತಿಯಾಗಿ ಆಯ್ಕೆ ಆಗ್ತಾ ಇದ್ದಾರೆ. ಸೊ ಕರ್ನಾಟಕ ಹೈಕೋರ್ಟ್ಗೆ ಸಿಜೆ ಆಗಿ ಅಂಜಾರಿ ಅವರ ನೇಮಕ ಆಗಿದೆ. ನಿಲಯ್ ವಿಪಿನ್ ಚಂದ್ರ ಅಂಥೇಳಿ. ಸೊ ಇವರು ಈಗ ರಾಷ್ಟ್ರಪತಿ ಅಂಕಿತ ಬಿದ್ದಿರುವಂಥ ಹಿನ್ನೆಲೆಯಲ್ಲಿ ಸೊ ಗುಜರಾತ್ ಹೈಕೋರ್ಟ್ನ ಹಿರಿಯ ನ್ಯಾಯಮೂರ್ತಿ ಆಗಿದ್ದರು ಅಂಜಾರಿಯಾ. ಸೊ ಈಗ ಕರ್ನಾಟಕ ಹೈಕೋರ್ಟ್ಗೆ ಸಿಜೆ ಆಗಿ ಅಂದರೆ ಮುಖ್ಯ ನ್ಯಾಯಮೂರ್ತಿಯಾಗಿ ಆಯ್ಕೆ ಆಗಿದ್ದಾರೆ. ಸೊ ಕರ್ನಾಟಕ ಹೈಕೋರ್ಟ್ಗೆ ಅಂಜಾರಿಯಾ ಸಿಜೆ ಆಗಿ ನೇಮಕ ಆಗಿರುವಂಥದ್ದು. ಸೊ ಗುಜರಾತ್ ಹೈಕೋರ್ಟ್ನ ಹಿರಿಯ ನ್ಯಾಯಮೂರ್ತಿ ಆಗಿದ್ದರು ಅಂಜಾರಿಯಾ. ಸೊ ಫೆಬ್ರವರಿ 24ಕ್ಕೆ PS Dinesh Kumar ಅವರ ನಿವೃತ್ತಿ ಇದೆ. ಸೊ ಆ ಜಾಗಕ್ಕೆ ಅಂದರೆ ತೆರವಾಗುವಂಥ ಹುದ್ದೆಗೆ ನ್ಯಾಯಮೂರ್ತಿ ಅಂಜಾರಿ ಅವರ ನೇಮಕ ಆಗತ್ತೆ. ಸೊ ಹಾಗಾಗಿ ಕರ್ನಾಟಕ ಹೈಕೋರ್ಟ್ಗೆ ಈಗ ಸಿಜೆ ಆಗಿ ಅಂಜಾರಿಯಾ ನೇಮಕ ಆಗಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.